ಭಟ್ಕಳದ ಪ್ರಸಿದ್ಧ ಮಾರಿಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆದು ಸಂಪನ್ನಗೊಂಡಿತು. ಕಡಲತೀರದಲ್ಲಿ ಮಾರಿಮೂರ್ತಿಯ ವಿಸರ್ಜನೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು.
ಭಟ್ಕಳ ತಾಲೂಕಿನಲ್ಲಿ ನಡೆಯುವ ಮಾರಿ ಜಾತ್ರೆಯು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯುವ ಸುಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿದ್ದು, ಜುಲೈ 31ರಂದು ಆರಂಭವಾದ ಜಾತ್ರೆಯು ಆಗಸ್ಟ್ 1ರ ಸಂಜೆ ಜಾಲಿಕೋಡಿ ಕಡಲ ತೀರದಲ್ಲಿ ಮಾರಿ ಮೂರ್ತಿಯ ವಿಸರ್ಜನೆಯೊಂದಿಗೆ ಸಂಪನ್ನಗೊಂಡಿತು. ಒಟ್ಟು 2 ದಿನಗಳಲ್ಲಿ ಆಚರಿಸಲ್ಪಡುವ ಈ ಜಾತ್ರೆಯಲ್ಲಿ ಮೊದಲನೇ ದಿನ ಊರ ಹೊರಗಿನವರು ಹಬ್ಬವನ್ನ ಆಚರಿಸಿದರೆ, ಎರಡನೇ ದಿನ ಭಟ್ಕಳದ ಒಳಗಿನ ಭಾಗದ ಜನರು ಹಬ್ಬವನ್ನ ಆಚರಿಸುತ್ತಾರೆ. ಹಬ್ಬದ ಎರಡನೇ ದಿನವಾದ ಇಂದು ಬೆಳಿಗ್ಗೆಯಿಂದ ಸುರಿಯುತ್ತಿರುವ ಜಿಟಿಜಿಟಿ ಮಳೆಯ ನಡುವೆಯೂ ಸಾವಿರಾರು ಭಕ್ತರು ತಾಯಿ ಮಾರಿಯಮ್ಮನ ಉತ್ಸವ ಮೂರ್ತಿಯ ದರ್ಶನವನ್ನ ಪಡೆದು ಕೃತಾರ್ಥರಾದರು. ವಿಶೇಷವಾಗಿ ಮಾರಿ ಜಾತ್ರೆಯಲ್ಲಿ ಹೂವಿನ ಟೋಪಿ, ಬೆಳ್ಳಿಯ ಕಣ್ಣುಗಳನ್ನ ಮಾರಾಟ ಮಾಡಲಾಗುತ್ತದೆ. ಶ್ರದ್ಧಾಳುಗಳು ತಮ್ಮ ಕಷ್ಟ ಕಾರ್ಪಣ್ಯದ ಸಂದರ್ಭದಲ್ಲಿ ಈ ವಸ್ತುಗಳ ಹರಕೆಯನ್ನ ಕಟ್ಟಿಕೊಳ್ಳುತ್ತಾರೆ ಹಾಗೂ ಜಾತ್ರೆಯ ಸಂದರ್ಭದಲ್ಲಿ ಈ ವಸ್ತುಗಳನ್ನ ಕೊಂಡು ಸಮರ್ಪಿಸುತ್ತಾರೆ. ಮಧ್ಯಾಹ್ನ 4 ಗಂಟೆಯ ಹೊತ್ತಿಗೆ ಮಾರಿಗುಡಿಯಲ್ಲಿ ನೆರೆದ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ಉತ್ಸವ ಮೂರ್ತಿಗೆ ಕೊನೆಯ ಪೂಜೆಯನ್ನ ಸಲ್ಲಿಸಿ ಬೃಹತ್ ಮೆರವಣಿಗೆಯ ಮೂಲಕ ಉತ್ಸವ ಮೂರ್ತಿಯನ್ನ ಹೊತ್ತು ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವ ಜಾಲಿಕೋಡಿಯಲ್ಲಿರುವ ಕಡಲ ತೀರಕ್ಕೆ ಬರಲಾಗುತ್ತದೆ. ಇಲ್ಲಿ ಕಿಕ್ಕಿರಿದು ಸೇರಿದ ಭಕ್ತ ಸಾಗರದ ನಡುವೆ ದೇವಿಗೆ ಪೂಜೆಯನ್ನ ಸಲ್ಲಿಸಿ ಮಾರಿಯ ಮರದ ಮೂರ್ತಿಯ ಕೀಲುಗಳನ್ನ ಕಳಚಿ ಬೇರ್ಪಡಿಸಿ ಸಮುದ್ರಕ್ಕೆ ಎಸೆದು ಈ ವರ್ಷದ ಮಾರಿ ಜಾತ್ರೆಯನ್ನ ಸಂಪನ್ನಗೊಳಿಸಲಾಯಿತು. ಈ ಮೂಲಕ ಊರಿಗೆ ಬಂದ ಮಾರಿ ಅಂದರೆ ಸಂಕಷ್ಟಗಳು ದೂರವಾಯಿತು ಎಂಬುದು ಶ್ರದ್ಧಾಳುಗಳ ನಂಬಿಕೆಯಾಗಿದೆ. ಈಶ್ವರ್ ನಾಯ್ಕ್, VISMAYA news, Bhatkal.